Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಸೊ ಈ ಒಂದು ರೀಡಿಂಗ್ ತುಂಬಾ ಆನ್ ಡಿಮ್ಯಾಂಡ್ ಇತ್ತು. ಸೊ ಹಾಗಾಗಿ why not ಇವತ್ತೇ ರೀಡಿಂಗ್ ಮಾಡೋಣ ಅಂತ ಹೇಳಿ ಇವತ್ತು ರೀಡಿಂಗ್ ಮಾಡ್ತಾ ಇದ್ದೀನಿ. ಕಾನ್ಸೆಪ್ಟ್ ಇಷ್ಟೇ, ಯಾರೆಲ್ಲ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಆ ಒಂದು ವ್ಯಕ್ತಿಗಳು ಯಾರು ಬೇಕಾದರೂ ಆಗಿರಲಿ. ಸೊ ವೆದರ್ ಅವ್ರು ನಿಮ್ಮ ಲವರ್ ಆದರೂ ಆಗಿರಲಿ ಅಥವಾ ಎಕ್ಸ್ ಪರ್ಸನ್ ಆದರೂ ಆಗಿರಲಿ, ಯಾರಾದರೂ ಆಗಿರಲಿ, ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ರೀಡಿಂಗ್ ನಿಮ್ಗೋಸ್ಕರ ಇರತ್ತೆ. ಸೊ ಕಾನ್ಸೆಪ್ಟ್ ಏನಾದರೂ ಅಫ್ಕೋರ್ಸ್ ಅವ್ರು ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ, ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಸೊ ಅವರು ನಿಮ್ಮ ಜೊತೆಗೆ ಯಾವಾಗ ಮಾತಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಫುಲ್ ನೋಡಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದೇ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು green aventurine and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್. ಓಕೆ ಗೈಸ್, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಬ್ಲಾಕ್ ಅನ್ಬ್ಲಾಕ್ ಮಾಡ್ತಾರೆ ಅಂಡ್ ಆ ಒಂದು ವ್ಯಕ್ತಿ ಯಾಕೆ ನಿಮ್ಗೆ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಯಾವಾಗ ನಿಮ್ಮ ಜೊತೆಗೆ ಮಾತಾಡ್ತಾರೆ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so bottom of the card ನನಗೆ ತ್ರೀ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದಿರಾ, I have three of swords in the bottom and three of wands ಇದೆ and eight of swords, eight of cups and six of swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ, ನಿಮ್ಮನ್ನ ಬ್ಲಾಕ್ ಮಾಡುವಾಗ I think ಆ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರು. ಸೊ ಹಾಗಾಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ಗೋಸ್ಕರ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. So third party situation in the sense ಏನಂತ ನಂಗೆ ಫೀಲ್ ಆಗ್ತಾ ಇದೆ ಅಂದ್ರೆ, ಒಂದು ರಿಲೇಶನ್ಶಿಪ್. I think ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ವ್ಯಕ್ತಿ ಬೇರೆಯವ್ರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ರು, ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಬ್ಲಾಕ್ ಮಾಡಿದ್ರು. ಸೊ I think definitely ಮುಂದೆ ಬರುವಂತ ದಿನಗಳಲ್ಲಿ this person will unblock you ಅಂತ ನಂಗೆ ಕಾಣಿಸ್ತಾ ಇದೆ.
ಅಥವಾ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಾ ಇದ್ರೆ, I think this person is really missing you ಅಂತ ನಾನು ಹೇಳ್ಬೋದು. So I think third party situation end ಆಗಿರ್ಬೋದು. ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ವ್ಯಕ್ತಿಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಯಾರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋದ್ರು ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿ ಜೊತೆಗೆ ಇಲ್ಲ. I think third party situation ಇಂದ ನಿಮ್ಮ ವ್ಯಕ್ತಿಗೆ ಹಾರ್ಟ್ ಬ್ರೇಕ್ ಆಗಿದೆ. ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ದೇ ಒಂದು, ಅವ್ರ ಲೈಫಲ್ಲಿ ಆಗಿದ್ದೇ ಇನ್ನೊಂದು. I think third party situation ಇಂದ ಆಚೆಗೆ ಬಂದಿದ್ದಾರೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಜೊತೆಗೆ ನಿಮ್ಮ ವ್ಯಕ್ತಿ ಮಾತಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಅಥವಾ ಆ ಒಂದು ವ್ಯಕ್ತಿ ಸಹವಾಸ ಬೇಡ ಅಂತ ಹೇಳಿ this person has came out ಅಂತಾನೂ ಕೂಡ ನಂಗೆ ಕಾಣಿಸ್ತಾ ಇದೆ. ಒಟ್ನಲ್ಲಿ ನಿಮ್ಮ ವ್ಯಕ್ತಿ ಇಲ್ಲಿ ಎಲೋನ್ ಆಗಿದ್ದಾರೆ, ಬೇಜಾರಲ್ಲಿದ್ದಾರೆ, ತುಂಬಾನೇ ಸ್ಯಾಡ್ ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಅವ್ರಿಗೆ ಹಾರ್ಟ್ ಬ್ರೇಕ್ ಆಗಿದೆ, ಡಿಸಪಾಯಿಂಟ್ಮೆಂಟ್ ಆಗಿದೆ. So I think this person is regret, ಅವ್ರಿಗೆ ತುಂಬಾನೇ ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಆಗ್ತಾ ಇದೆ. ಸೊ ಇಂಥ ವ್ಯಕ್ತಿನ ನಾನು ಕಳ್ಕೊಂಡ್ನಲ್ಲ, ಸೊ ಆ ಒಂದು ವ್ಯಕ್ತಿಗೋಸ್ಕರ ಈ ಒಂದು ವ್ಯಕ್ತಿನ ನಾನು ಬಿಟ್ಕೊಟ್ಬಿಟ್ನಲ್ಲ ಅನ್ನೋ ಒಂದು ರೆಗ್ರೆಟ್ನೆಸ್ ಈ ಒಂದು ವ್ಯಕ್ತಿಗೆ ಕಾಡ್ತಾ ಇದೆ. So definitely this person needs you ಅಂತ ನಂಗೆ ಕಾಣಿಸ್ತಾ ಇದೆ. ಇವಾಗ ನಿಮ್ಮ ವ್ಯಾಲ್ಯೂ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಅವ್ರು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ I think ನಿಮ್ಮ ವ್ಯಕ್ತಿ ನಿಮ್ಗೆ ತುಂಬಾನೇ ಬೇಜಾರ್ ಮಾಡಿದ್ದಾರೆ, ಪೇಯ್ನ್ ಮಾಡಿದ್ದಾರೆ. ಸೊ ಅವರ ಒಂದು ಪೇಯ್ನ್ ಇವಾಗ ನಿಮ್ಮ ಪೇನು ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ I think ಎಷ್ಟು ದಿನಗಳ ಕಾಲ, ಎಷ್ಟು ತಿಂಗಳುಗಳ ಕಾಲ ಆ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇರ್ಲಿಲ್ಲ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ, ಎಷ್ಟು ರಾಂಗ್ ಡಿಸಿಷನ್ ತಗೊಂಡಿದ್ದೀನಿ ನನ್ನ ಜೀವನದಲ್ಲಿ ಅಂತ. ಬಟ್ ಇವಾಗ ನಿಮ್ಮ ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ ದಟ್ ನಾನು ತುಂಬಾನೇ ತಪ್ಪು ಮಾಡಿದ್ದೀನಿ, ಬಟ್ ನಾನು ಇವಾಗ ಆ ತಪ್ಪನ್ನ ತಿದ್ಕೊಳ್ಬೇಕು, ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿಗೆ ಇವಾಗ ನೀವು ಬೇಕಾಗ್ ಬೇಕಾಗಿದ್ರಾ ಅಂದ್ರೆ ನಿಮ್ ಜೊತೆಗೆ ಅವ್ರು ಮಾತಾಡ್ಬೇಕು. ಯಾಕಂತಂದ್ರೆ ಅವರು ನಿಮ್ಮನ್ನ I think ನಿಮ್ಮ ಫರ್ಗಿವ್ನೆಸ್ ಅವ್ರಿಗೆ ಬೇಕಾಗಿದೆ. ಸೊ ಅವರು ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಬಿಡ್ತಿರೋ ಅದು ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ನಿಮ್ಮಿಂದ ಕ್ಷಮೆ ಬೇಕಾಗಿದೆ, ಫರ್ಗಿವ್ನೆಸ್ ಬೇಕಾಗಿದೆ. ಯಾಕೆಂತ ಅಂದ್ರೆ ಅಷ್ಟು ನೋವು ಮಾಡಿದ್ದಾರೆ ನಿಮ್ಮ ವ್ಯಕ್ತಿ, ನಿಮಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ನಿಮಗೆ ಕಷ್ಟ ಸಮಯದಲ್ಲಿ ನಿಮ್ಮ ವ್ಯಕ್ತಿ ಬೇಕಾಗಿದ್ರು, ಆ ಒಂದು ಸಮಯದಲ್ಲಿ ನಿಮಗೆ ನಿಮ್ಮ ವ್ಯಕ್ತಿ ಬೇಕಾಗಿದ್ರು, ಬಟ್ ಆ ಒಂದು ಸಮಯದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮೊಟ್ಟಿಗೆ ಇರ್ಲಿಲ್ಲ. ಸೊ ಇದೆಲ್ಲದನ್ನು ಇವಾಗ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ನಾನು ಬೇಕು ಅಂದಾಗ ನನ್ನ ವ್ಯಕ್ತಿ ಜೊತೆಗೆ ನಾನು ಇರ್ಲಿಲ್ಲ, ಆ್ಯಂಡ್ ಅವ್ರಿಗೆ ತುಂಬಾನೇ ನೋವು ಮಾಡಿದೀನಿ, ನೋವು ಉಂಟು ಮಾಡಿದೀನಿ, ಇದು ಯಾರು ಕೂಡ ಕ್ಷಮಿಸೋಕ್ ಆಗೋದಿಲ್ಲ. ಸೊ ಇವಾಗ ಅವರು ನನ್ನ ಕ್ಷಮಿಸ್ತಾರಾ ಕ್ಷಮಿಸಲ್ವಾ? I think ಅವರು ಅವರು ನೀವು ಕ್ಷಮಿಸ್ತಿರೋ ಬಿಡ್ತಿರೋ, ಅವರು ನಿಮ್ಮ ಹತ್ರ ಸಾರಿ ಕೇಳ್ಬೇಕಂತ ಇದ್ದಾರೆ, ಅಪಾಲಜಿ ಕೇಳ್ಬೇಕಂತ ಇದ್ದಾರೆ. ಸೊ ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. I think this person is in struggles, ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಆ ಒಂದು ವ್ಯಕ್ತಿಗೋಸ್ಕರ. ಇವಾಗ ಅವರು ಎಂತ ರಾಂಗ್ ಡಿಸಿಷನ್ ತಗೊಂಡೆ, ತುಂಬಾನೇ ಪಶ್ಚಾತ್ತಾಪ ಒಂದು ವ್ಯಕ್ತಿಗೆ ಆಗ್ತಾ ಇದೆ, ತುಂಬಾನೇ ರಿಗ್ರೆಟ್ ಆಗ್ತಾ ಇದೆ. ಸೊ ಇವಾಗ ಯಾರ ಹತ್ರನೂ ಅವರ ಫೀಲಿಂಗ್ಸ್ನ ಹೇಳ್ಕೊಳಕ್ಕಾಗಲ್ಲ, ಬಿಡೋದಿಕ್ಕಾಗಲ್ಲ, because this is not something ಆ ಒಂದು ವ್ಯಕ್ತಿ ಹೇಳ್ಕೊಳ್ಳೋಷ್ಟು ಇವಾಗ ಅವರ ನೋವನ್ನ ಅವರೇ ಅನುಭವಿಸ್ಬೇಕಾಗಿರುವಂತ ಪರಿಸ್ಥಿತಿ ಆ ಒಂದು ವ್ಯಕ್ತಿಗೆ ಎದುರಾಗ್ತಾ ಇದೆ. ಸೊ ತುಂಬಾನೇ ಎಲ್ಲಾದ್ರಿಂದ ದೂರ ಉಳಿತಾ ಇದ್ದಾರೆ, ಯಾರ ಜೊತೆನೂ ಅಷ್ಟೊಂದು ಮಾತಾಡ್ತಾ ಇಲ್ಲ, ಬೆರೀತಾ ಇಲ್ಲ.
ದೂರ ಉಳಿತಾ ಇದ್ದಾರೆ. ಯಾಕಂತಂದ್ರೆ ನಂಗೆ ಏಟ್ ಆಫ್ ಕಪ್ಸ್ ಇದೆ. I think ಈ ಒಂದು ವ್ಯಕ್ತಿ ಅವರು ದೂರ ಉಳಿತಾ ಇದ್ದಾರೆ, ಯಾರಿಂದನೂ ಕೂಡ ಸೋಷಿಯಲ್ ಮೀಡಿಯಾ ಇಂದ ಇರ್ಬೋದು ಅಥವಾ ಯಾರಿಂದನೂ ಆ ಒಂದು ವ್ಯಕ್ತಿ ಖುಷಿ ಆಗಿಲ್ಲ. ಸೊ ತುಂಬಾನೇ ದೂರ ಉಳಿತಾ ಇದ್ದಾರೆ, ಏಕಾಂಗಿ ಆಗಿದ್ದಾರೆ, ಸೊ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ಒಂದು ಭ್ರಮೆನಲ್ಲಿ ಇದ್ರು ಇಷ್ಟು ದಿನಗಳ ಕಾಲ, ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ. ಬಟ್ ಇವಾಗ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ ಅಂದ್ರೆ ಅವ್ರ ಕರ್ಮ ಅವ್ರಿಗೆ ಸಿಕ್ಕಿದೆ. This person is in a karma phase, karma phase ಅಲ್ಲಿ ಇದ್ದಾರೆ. So this person will contact you ಅಂತ ನಂಗೆ ಕಾಣಿಸ್ತಾ ಇದೆ ವಿತ್ ಇನ್ ಸಿಕ್ಸ್ ಮಂತ್ಸ್ ಅಥವಾ ಸಿಕ್ಸ್ ವೀಕ್ಸ್ ಆರ್ ಒಂದು ಟೆನ್ ಮಂತ್ಸ್ ಒಳಗಡೆ this person ಅಥವಾ ಈ ಒನ್ ಇಯರ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇವಾಗ ಅವರು ಪ್ರಿಪೇರ್ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅವರು ಹೀಲ್ ಆಗಬೇಕು. ಸೊ ಅವರ ಮನಸ್ಥಿತಿ ಸರಿಗಿಲ್ಲ, ಅವರ ಮನಸ್ಸು ಸರಿಗಿಲ್ಲ, ಯಾರ ಜೊತೆನೂ ಅಷ್ಟೊಂದು ಬೆರೆಯುವಂತ ಪರಿಸ್ಥಿತಿನಲ್ಲಿ ಇಲ್ಲ. ಸೊ ಹಾಗಾಗಿ it will take time, but this person will unblock you. ನಿಮ್ ಜೊತೆಗೆ ಮಾತಾಡ್ಬೇಕಂತ ಇದ್ರೆ ಮಾತಾಡೇ ಮಾತಾಡ್ತಾರೆ. So within this year you'll get in all the answers for your questions ಅಂತ ಹೇಳ್ತಾ thank you guys. Okay guys, ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಅನ್ಬ್ಲಾಕ್ ಮಾಡ್ತಾರ ನಿಮ್ಮ ವ್ಯಕ್ತಿ ಅಂಡ್ ನಿಮ್ಮನ್ನ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so bottom of the card world card ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ವರ್ಲ್ಡ್ ಕಾರ್ಡ್ ಇದೆ ಅಂಡ್ ಏಸ್ ಆಫ್ ವ್ಯಾಂಡ್ಸ್ ಇದೆ, ಜಸ್ಟಿಸ್ ಇದೆ ಅಂಡ್ ನೈಟ್ ಆಫ್ ವ್ಯಾಂಡ್ಸ್ ಇದೆ, ಮೂನ್ ಕಾರ್ಡ್ ಇದೆ and page of cups and temperance. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, I think ಈ ಒಂದು ವ್ಯಕ್ತಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರೆ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ, this person is in a relationship ಅಂತ ನಾನು ಹೇಳ್ಬೋದು. Because we have page of cups, world card, ace of wand, justice, ಇದೆಲ್ಲ ಕಾರ್ಡ್ಸ್ ನಂಗೆ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, I think this person is in a relationship ಅಥವಾ ಅವರು ಮ್ಯಾರಿಡ್ ಇರ್ಬೋದು ಅಥವಾ ಅವ್ರಿಗೆ ತುಂಬಾನೇ ಪ್ರಪೋಸಲ್ಸ್ ಇದೆ. I think ಅವರು ಸಿಂಗಲ್ ಆಗಿಲ್ಲ. ಸೊ ಈ ತರ ನಂಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಅದು ನಿಮ್ಗೂ ಕೂಡ ಗೊತ್ತಿದೆ, ಈ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅವರು ಯಾರ ಜೊತೆ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಅವರು ಬೇರೆಯವ್ರ ಜೊತೆಗೆ ಇದ್ದಾರೆ ಅನ್ನೋದು ಬಹುಶಃ ನಿಮ್ಗೂ ಕೂಡ ಗೊತ್ತಿದೆ. ಅಥವಾ ನಿಮ್ಗೆ ಗೊತ್ತಿಲ್ಲ ಅಂತ ಅಂದ್ರೂ ಕೂಡ this person is no no longer single ಅಂತ ಹೇಳ್ಬೋದು. ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, this person is in a relationship. ಅಥವಾ ನನಗೆ ಏನ್ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ತುಂಬಾನೇ ಪ್ರಪೋಸಲ್ಸ್ ಇದೆ ಅಂತ ಹೇಳ್ಬೋದು. ಸೊ ಈ ತರ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಆ ಒಂದು ಕಾರಣಕ್ಕೆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನೆಗ್ಲಿಜೆನ್ಸ್ ಮಾಡಿದ್ದಾರೆ, ತುಂಬಾನೇ ಅವಾಯ್ಡ್ ಮಾಡಿದ್ದಾರೆ, ತುಂಬಾನೇ ಇಂಟೆನ್ಷನಲ್ ನಿಮಗೆ ಹರ್ಟ್ ಮಾಡಿದ್ದಾರೆ. ಸೊ ನಿಮ್ಮಿಂದ ಬ್ರೇಕಪ್ ಆಗಬೇಕು, ನಿಮ್ಮಿಂದ ದೂರ ಉಳಿಬೇಕು, ನಿಮ್ಮಿಂದ ಆಚೆಗೆ ಬರಬೇಕು ಅಂತಾನೆ ಅವರು ಇಂಟೆನ್ಷನಲಿ ನಿಮಗೆ ಅಟ್ಯಾಕ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಸೊ ಬೇಕು ಅಂತ ನಿಮ್ಗೆ ಪೇನ್ ಮಾಡಿದ್ದಾರೆ. ಇದೆಲ್ಲ ಇಂಟೆನ್ಷನಲಿನೇ ಅವ್ರು ಮಾಡಿರೋದು. I think ಈ ಒಂದು ವ್ಯಕ್ತಿಗೆ ಇವಾಗ ಇಲ್ಲಿ ನಿಮ್ಮ ಬಗ್ಗೆ ಅಂತ ಬಂದ್ರೆ ಮೂನ್ ಎನರ್ಜಿ ಇದೆ. Because moon energy in the sense ಅವ್ರಿಗೆ ನಿಮ್ಮ ಮೇಲೆ ಯಾವುದೇ ರೀತಿ ಒಳ್ಳೆ ಒಪಿನಿಯನ್ ಇಲ್ಲ, ಪಾಸಿಟಿವ್ ಒಪಿನಿಯನ್ ಇಲ್ಲ. ಯಾಕೆಂತಂದ್ರೆ ಅವರು ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದಕ್ಕೂ ನಿಮ್ಮನ್ನ ಅವರು ಬ್ಲೇಮ್ ಮಾಡ್ತಾ ಇದ್ದಾರೆ. This is not a good sign in your connection ಅಂತ ಹೇಳ್ಬೋದು. ಸೊ ಅವರು ನಿಮಗೆ ಇಂಟೆನ್ಷನಲಿನೇ ಅವ್ರು ಬೇಕು ಅಂತಾನೆ ನಿಮ್ಮ ಕನೆಕ್ಷನ್ ಇಂದ ಆಚೆಗೆ ಬರಬೇಕು ಅಂತಾನೆ, ರಿಲೇಶನ್ಶಿಪ್ ಇಂದ ಬ್ರೇಕಪ್ ಆಗಬೇಕು, ಸಪ್ರೇಷನ್ ಆಗಬೇಕು ಅಂತಾನೆ ನಿಮಗೆ ತುಂಬಾನೇ ಬ್ಲೇಮ್ ಮಾಡ್ತಾ ಇದ್ದಾರೆ, ತುಂಬಾನೇ ಬ್ಲೇಮ್ ಮಾಡಿದ್ದಾರೆ ಆಲ್ರೆಡಿ. ಅಂಡ್ ತುಂಬಾ ಜನ ಹತ್ರ ನಿಮ್ಮ ಬಗ್ಗೆ ತುಂಬಾನೇ ಬ್ಯಾಡ್ ಆಗಿ ಇಂಪ್ರೆಷನ್ ಮೂಡೋ ಹಾಗೆ ಮಾತಾಡಿದ್ದಾರೆ. ಇದೆಲ್ಲನೂ ಕೂಡ ನಿಮ್ಮ ಬಗ್ಗೆ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಪಾಸಿಟಿವ್ ಒಪಿನಿಯನ್ ಇಲ್ಲ. I think ನೀವು ಏನೋ ಇಲ್ಲಿ ಕೆಟ್ಟದ್ ಮಾಡಿಲ್ಲ, ಬಟ್ ಈ ಒಂದು ವ್ಯಕ್ತಿ ಬೇರೆ ವ್ಯಕ್ತಿಗೋಸ್ಕರ ಇಲ್ಲಿ ನಿಮಗೆ ತುಂಬಾನೇ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ನೀವು ಅವರಿಂದ ದೂರ ಉಳಿಬೇಕು, ನೀವು ಅವ್ರ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಮತ್ತೆ ವಾಪಸ್ ಬರಬಾರ್ದು ಅಂತ ಈ ಒಂದು ವ್ಯಕ್ತಿ ಈ ತರ ನಿಮ್ಗೆ ಬ್ಯಾಡ್ ಆಗಿ ಮಾತಾಡ್ತಾ ಇದ್ದಾರೆ, ತುಂಬಾನೇ ಬ್ಯಾಡ್ ಆಗಿ ಇಂಪ್ರೆಷನ್ ಮೂಡೋ ತರ ಮಾತಾಡ್ತಾ ಇದ್ದಾರೆ ಬೇರೆಯವ್ರ ಹತ್ರ. ಆಮೇಲೆ ತುಂಬಾ ಜನ ಈ ಒಂದು ವ್ಯಕ್ತಿಗೆ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ that this is not a good relationship for you. ಈ ತರದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ತಲೆ ಕೆಡಿಸ್ಕೊಂಡಿದ್ದಾರೆ. ಸೊ ಹೀಗಾಗಿನೇ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅನ್ಬ್ಲಾಕ್ ಮಾಡ್ತಾರಾ ಅಂತ ಅಂದ್ರೆ I think ಈಗ ಸದ್ಯಕ್ಕೆ ನೋಡೋದಾದ್ರೆ ನಂಗೆ ಯಾವುದೇ ರೀತಿ ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. Because it is really evident ಆಗಿ ಕಾಣಿಸ್ತಾ ಇದೆ ನಿಮ್ಮ ವ್ಯಕ್ತಿ ಬೇಕು ಅಂತಾನೆ ಇದ್ರೆ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಉಳಿಬೇಕು ಅಂತಾನೆ ಅವರು ನಿಮ್ಮನ್ನ ಬ್ಲಾಕ್ ಮಾಡ್ತಾ ಇದ್ದಾರೆ. And this person is no longer single. ಅವರು ಸಿಂಗಲ್ ಆಗಿಲ್ಲ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ನನಗೆ ಸದ್ಯಕ್ಕೆ ಯಾವುದೇ ರೀತಿ ಒಪಿನಿಯನ್ ಬರ್ತಾ ಇಲ್ಲ ಅಥವಾ ಇಂಟೆನ್ಷನ್ ಸಿಗ್ತಾ ಇಲ್ಲ, ಅಥವಾ ಕಾರ್ಡ್ಸು ಕೂಡ ನನಗೆ ಆ ಥರ ಲೈಕ್ ಏನೋ ಅವರು ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. Because this person is in a relationship and ಅದರ ಜೊತೆಗೆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಉಳಿಬೇಕು ಅಂತಾನೆ ತುಂಬಾನೇ ಡ್ರಾಮಾಸ್ ಮಾಡ್ತಾ ಇದ್ದಾರೆ. ತುಂಬಾನೇ ನಿಮ್ಮ ಬಗ್ಗೆ ನಿಮಗೂ ನಿಮಗೂ ಕೂಡ ಗೊತ್ತಾಗ್ತಾ ಇದೆ ಸೊ ಅವ್ರೇನೆಲ್ಲ ಮಾಡ್ತಾ ಇದ್ದಾರೆ ನಿಮ್ಗೆ ಅಂತ. ಸೊ ಡೆಫಿನೆಟ್ಲಿ ಅವರು ಇವಾಗ ಸದ್ಯಕ್ಕಂತೂ ಅನ್ಬ್ಲಾಕ್ ಮಾಡುವಂತ ಮನಸ್ಥಿತಿನಲ್ಲಿಲ್ಲ, ನಿಮ್ಮ ಜೊತೆಗೆ ಮಾತಾಡ್ಬೇಕಂತ ಮನಸ್ಥಿತಿನಲ್ಲಿಲ್ಲ. ಸೊ ಅವ್ರಿಗೆ ಇವಾಗ ನಿಮ್ಮ ಬಗ್ಗೆ ಒಂದು ನೆಗೆಟಿವಿಟಿ ಮೂಡ್ತಾ ಇದೆ, ನೆಗೆಟಿವಿಟಿಯಲ್ಲಿ ಇದ್ದಾರೆ, ಒಂದು ಮೂನ್ ಎನರ್ಜಿಯಲ್ಲಿ ಇದ್ದಾರೆ. ಸೊ I think justice ಬಂದಿರೋದ್ರಿಂದ I think justice for you. So ನಿಮ್ಮ ವ್ಯಕ್ತಿಯಿಂದ ನಿಮ್ಗೇನು ಅನ್ಯಾಯ ಆಗಿದೆ, ಮೋಸ ಆಗಿದೆ, ಅಟ್ the right time ಅಥವಾ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ You will get a justice. You will ನಿಮಗೆ ಜಸ್ಟಿಸ್ ಸಿಗತ್ತೆ, ನ್ಯಾಯ ಸಿಗತ್ತೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ I think weight ಮಾಡಬೇಕು ಡಿಯರ್ಸ್. I think ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, ಸೊ I think ಕರ್ಮ ಕರ್ಮ ಅನ್ನೋದು ಖಂಡಿತ ನಿಜ. ಯಾರಿಗೂ ಕೂಡ ಕರ್ಮ ಸಿಗದೆ ಇರೋದಿಲ್ಲ, ಕರ್ಮ ಸಿಕ್ಕೇ ಸಿಗತ್ತೆ. ಪಾಸಿಟಿವಿಟಿಯಿಂದ ಇರಿ. ಸೊ ಜಸ್ಟಿಸ್ ನಿಮಗೆ ಸಿಕ್ಕೇ ಸಿಗತ್ತೆ, ನ್ಯಾಯ ಬಂದಿದೆ, ನ್ಯಾಯ ನಿಮಗೆ ಸಿಕ್ಕೇ ಸಿಗತ್ತೆ ಅಟ್ the right time. ಒಂದು ಎಲ್ಲದಕ್ಕೂ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ, ವೆಯ್ಟ್ ಮಾಡಿ. ಸೊ ಸದ್ಯಕ್ಕೆ this person is no longer single, relationship ಅಲ್ಲಿ ಇದ್ದಾರೆ. ಅವ್ರು ನಿಮ್ಮನ್ನ ಅನ್ಬ್ಲಾಕ್ ಮಾಡೋದಿಲ್ಲ, ಬ್ಲಾಕಲ್ಲಿ ಇಟ್ಟಿರ್ತಾರೆ ಅಂತ ಹೇಳ್ತಾ thank you so much guys.